ಹಾಯ್ ಎವ್ರಿವನ್, ಎಲ್ರಿಗೂ ನಮಸ್ಕಾರ. ಎಲ್ರಿಗೂ welcome back to Monu Santhu vlogs. ಈ ವ್ಲಾಗ್ ಬಂದು ನಮ್ಮ ಗಣೇಶ ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಆಲ್ಮೋಸ್ಟ್ 1 ವೀಕ್ ಆಗ್ತಾ ಬಂತು, ಲೇಟಾಗಿ ಪೋಸ್ಟ್ ಮಾಡ್ತಾ ಇದ್ದೀನಿ. ಆದರೂ ಸ್ವಲ್ಪ ಎಡಿಟ್ ಮಾಡೋಕ್ಕೆ ಅಂದ್ಬಿಟ್ಟು ಟೈಮ್ ತೊಗೊಂಡಿದ್ದೆ, ಸ್ವಲ್ಪ ಕೆಲಸದಿಂದ ಮಾಡೋಕ್ಕಾಗಿರಲಿಲ್ಲ. ಹಾಗಾಗಿ ಇವಾಗ ಎಡಿಟ್ ಮಾಡಿ ಇವತ್ತು ಪೋಸ್ಟ್ ಮಾಡ್ತಾಯಿದ್ದೀನಿ. ಇನ್ನು ಹಾಗೆ ಇದು ಮಾರ್ನಿಂಗಿಂದ ನಾನು ವೀಡಿಯೋ ಎಲ್ಲ ಮಾಡ್ಕೊಳ್ಳೋಕ್ಕಾಗಿಲ್ಲ. ಇದು ಆಲ್ಮೋಸ್ಟ್ ಟೈಮ್ ಬಂದು 8, 8:30 ಆಗಿತ್ತು. ನಾವು ದೇವಸ್ಥಾನಕ್ಕೆ ಹೋಗಿ ನಾಗರಿಗೆ ಹಾಲು ಎರೆದು ಎಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಇವಾಗ ಮನೆಗೆ ಬಂದ್ವಿ. ಇನ್ನು ನಾಗರಿಗೆ ಹಾಲು ಎರೆಯೋವರೆಗೂ ನಾವೇನೂ ತಿನ್ನಲ್ಲ, ಕಾಫಿನೂ ಸಹ ಕುಡಿಯಲ್ಲ. ಹಾಗಾಗಿ ಮನೆಗೆ ಬಂದಿದ ತಕ್ಷಣ ಮೊದಲು ಮಕ್ಳಿಗೆ ಕಾಫಿ ಹಾಲು ಮಾಡಿಕೊಟ್ಟು ಆಮೇಲೆ ನಾವು ಸಹ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ವಿ. ಇನ್ನು ಪೂಜೆಗೆಲ್ಲ ರೆಡಿ ಆಗಿತ್ತು ಆಲ್ಮೋಸ್ಟು. ಇನ್ನು ದೇವ್ರ ಮನೇಲಾಗಿತ್ತು. ಇನ್ನು ಗಣೇಶನ ತೊಗೊಂಬರ್ಬೇಕಿತ್ತು. ನಾವು ಪ್ರತಿ ವರ್ಷವೂ ಸಹ ಗಣೇಶನ ನಾಗರಿಗೆ ಹಾಲು ಎರೆದ ಮೇಲೆ ನಾನು ದೇವ್ರ ಮನೆಯಲ್ಲೆಲ್ಲ ಹೂ ಇಟ್ಕೊಳ್ಳೋ ಅಷ್ಟೊತ್ತಿಗೆ ಆಮೇಲೆ ಸಂತು ಅವರು ಮತ್ತು ನವೀನಣ್ಣ ಹೋಗಿ ಗಣೇಶನ ತರ್ತಾರೆ. ಪ್ರತಿ ವರ್ಷವೂ ಇದೇ ಥರ ನಾವು ಮಾಡೋದು. ಮೊದಲು ಹಾಲೆರೆದು ಆಮೇಲೆ ಗಣೇಶನ ತೊಗೊಂಬರೋದು ಮನೆಗೆ. ಯಾಕಂದರೆ ಗಣೇಶನ ಕೂರಿಸ್ಬಿಟ್ಟು ನಾವು ಮತ್ತೆ ಬಾಗ್ಲು ಹಾಕ್ಕೊಂಡು ಹೋಗ್ಬಾರ್ದಲ್ವ. ಹಾಗಾಗಿ ಮೊದಲು ಹಾಲೆರೆದು ಆಮೇಲೆ ದೇವಸ್ಥಾನದಿಂದ ಬಂದಮೇಲೆ ಎಲ್ಲ ರೆಡಿ ಮಾಡಿಕೊಂಡು ಆಮೇಲೆ ಹೋಗಿ ಗಣೇಶ ತರ್ತೀವಿ. ಇನ್ನು ಹಾಗೆ ಪೂಜೆಗೆ ಸಹ ಎಲ್ಲ ರೆಡಿ ಮಾಡ್ಕೊಂಡ್ವಿ. ಅಷ್ಟೊತ್ತು ಗಣೇಶನ ತೊಗೊಂಬಂದರು ಹೋಗಿ. ನಾವು ಎಲ್ಲ ಈ ಸತಿ ಹೊರಗಡೆನೆ ಕೂರ್ಸೋಣ ಅಂದ್ಬಿಟ್ಟು ಲಾಸ್ಟ್ ಇಯರ್ನು ಹೊರಗೆ ಕೂರಿಸಿದ್ವಿ. ಪ್ರತಿ ವರ್ಷ ದೇವ್ರ ಮನೆಯಲ್ಲೇ ಕೂರಿಸ್ತಾ ಇದ್ದಿದ್ದು. ಈ ಸತಿ ಮತ್ತು ಲಾಸ್ಟ್ ಇಯರ್ ಎಲ್ಲ ನಮ್ಮ ಸಂತೂರು ಹೊರಗೇನೆ ಕೂರ್ಸೋಣ. ಈ ಗಂಡು ಮಕ್ಳಿಗೆ ಸ್ವಲ್ಪ ಇರುತ್ತಲ್ಲ ಗಣೇಶ ಹಬ್ಬ, ನಮಗೆಲ್ಲ ಹೇಗೆ ವರಮಹಾಲಕ್ಷ್ಮಿ ಹಬ್ಬ ಅಂದರೆ ಉತ್ಸಾಹ ಜಾಸ್ತಿ ಇರುತ್ತೋ ಹಾಗೆ ಗಂಡು ಮಕ್ಕಳಿಗೆ ಗಣೇಶ ಹಬ್ಬ ಅಂದರೆ ತುಂಬ ಉತ್ಸಾಹ ಎಲ್ಲ ಇರುತ್ತೆ. ಇನ್ನು ನನ್ನ ಮಗನಿಗಂತೂ 2 ಡೇಸಿಂದಾನೇ ಹೇಳ್ತಿದ್ದ ದೊಡ್ಡ ಗಣೇಶ ಥರನ, ದೊಡ್ಡ ಗಣೇಶ ಥರನ ಅಂದ್ಬಿಟ್ಟು. ಪ್ರತಿ ಸತಿ ಸ್ವಲ್ಪ ಚಿಕ್ಕದು ತರ್ತಾಯಿದ್ವಿ, ಈ ಸತಿ ಅದಕ್ಕಿಂತ ಸ್ವಲ್ಪ ದೊಡ್ಡದೇ ಇತ್ತು ಗಣೇಶ. ಹಾಗಾಗಿ ಹೊರಗೆ ಕೂರ್ಸೋಣ ಇನ್ನು ಇವ್ರ ಆಸೆ ಅಂತೆ ಅಂತ ಅಂದ್ಬಿಟ್ಟು. ಇನ್ನು ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೂ ಅವ್ರಿಗೆ ಹುಷಾರಿರಲಿಲ್ಲ, ಫುಲ್ಲು ಜ್ವರ. ಹಾಗಾಗಿ ನಾನು ವೀಡಿಯೋ ಗೀಡಿಯೋ ಏನೂ ಮಾಡ್ಕೊಂಡಿರಲಿಲ್ಲ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲಿ. ಈ ಕಡೆ ಅವ್ರನ್ನ ನೋಡೋದು, ಹಬ್ಬದ ತಯಾರಿ ಮಾಡೋದು ಎಲ್ಲ ಆಗಿತ್ತು. ಹಾಗೂ ನಮ್ಮ ಪಾಪುನೂ ಸಹ ಮಂಜು ಅಕ್ಕ ಅವ್ರ ಮನೇಲಿದ್ಲು ಆವಾಗ. ಇಬ್ಬರೂ ನೋಡ್ಕೊಳ್ಳೋಕ್ಕಾಗಲ್ಲ, ಇನ್ನು ಹಬ್ಬದ ಟೈಮ್ ಬೇರೆ ಕೆಲಸ ಇರುತ್ತೆ ಅಂದ್ಬಿಟ್ಟು ಅವ್ರ ಮನೇಲಿದ್ಲು. ಅವಳು ಹಬ್ಬದ ದಿನ ಬಂದಿದ್ದು. ಇನ್ನು ಸರಿ ಅಂದ್ಬಿಟ್ಟು ಈ ಸತಿ ಹಬ್ಬದ ದಿನ ನಮ್ಮನೇಲೇ ಇದ್ಲು. ಇನ್ನು ಗೌರಿ ಹಬ್ಬ ಬೇರೆ ಅಲ್ವಾ, ನಮ್ಮನೆ ಗೌರಿ ನಮ್ಮನೇಲೇ ಇಲ್ಲ ಅಂದರೆ ಹೇಗೆ ಅಂತ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಇಲ್ಲೇ ಇದ್ಲು. ಈ ಸತಿ ಏನು ಹೋಗಿರಲಿಲ್ಲ, ನಾಗರಿಗೆಲ್ಲ ಹಾಲು ಹಾಕೋದಿತ್ತಲ್ಲ ಹಾಗಾಗಿ.
ಇನ್ನು ನಾವು ಸಹ ಎಲ್ಲ ರೆಡಿ ಮಾಡಿ ಪೂಜೆ ಮಾಡ್ಕೊಂಡ್ವಿ. ಇನ್ನು ನಾನಂತೂ ಕೆಲವೊಂದು ಚಿಕ್ಕ ಪುಟ್ಟ ಕೆಲಸಗಳಿರುತ್ತಲ್ಲ, ತುಪ್ಪದ ದೀಪ ಅವೆಲ್ಲ ರೆಡಿ ಮಾಡೋದು, ಇವರೆಲ್ಲ ಪೂಜೆ ಶುರು ಮಾಡಿಬಿಟ್ಟಿದ್ರು. ಇನ್ನು ಟೈಮ್ ಆಗೋಗುತ್ತೆ ಅಂತ ಅಂದ್ಬಿಟ್ಟು ನಾನು ಸರಿ ನೀವು ಮಾಡ್ತಾಯಿರಿ, ಹಾಗೆ ನಾನು ರೆಡಿ ಮಾಡ್ಕೊಡ್ಕೊಡ್ತೀನಿ ಅಂತ ಅಂದ್ಬಿಟ್ಟು ಅವರೆಲ್ಲ ರೆಡಿ ಪೂಜೆ ಮಾಡ್ತಾಯಿದ್ರು. ನಾನು ಅಷ್ಟೊತ್ತು ತುಪ್ಪದ ದೀಪಗೆಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಇನ್ನು ಈ ಎಳ್ನೀರು ಕಾಯಿ ಹೊಡೆದಿರೋದು ನೀರಿರುತ್ತಲ್ಲ, ನಮ್ಮ ಮಕ್ಕಳು ದೇವ್ರ ಹತ್ರ ಇಡೋಕ್ಕೂ ಬಿಡೋಲ್ಲ, ಆಗಲೇ ನನಗೆ ಬೇಕು ನನಗೆ ಬೇಕು ಅಂದ್ಬಿಟ್ಟು ಕಿತ್ತಾಡ್ತಿರ್ತಾರೆ. ಹೇಗೂ ದೇವರ ಗಣೇಶನ ಹತ್ರ ಒಂದು, ಇನ್ನು ಮನೆ ದೇವ್ರ ಹತ್ರ ಅಂದ್ಬಿಟ್ಟು ದೇವ್ರ ಮನೇಲಿ ಒಂದು ಹೊಡೆದಿರ್ತೀವಲ್ಲ, ಹಾಗಾಗಿ ಎರಡು ಕಾಯ್ದು ಒಬ್ರೊಬ್ರಿಗೆ ಅಂತ ಕೊಟ್ಬಿಟ್ಟು ನೀರನ್ನ ಸುಮ್ಮನೆ ನಿಲ್ಲಿಸಿದ್ವಿ. ಇನ್ನು ನನ್ನ ಮಗನಿಗೂ ಸಹ ತುಂಬ ಖುಷಿ ಅವನಿಗೆ ಗಣೇಶ ಹಬ್ಬ ಅಂದರೆ. ಅವನಿಗಂತೂ ಎಷ್ಟು ಎನರ್ಜಿಯಾಗಿರುತ್ತೆ ಅಂದರೆ ಅವನ ಅವತ್ತಿನ ದಿನ ಹಬ್ಬದ ದಿನ ಅಂದರೆ. ಬೇರೆ ಹಬ್ಬದಲ್ಲೆಲ್ಲ ಅಷ್ಟೇನಿರಲ್ಲ, ಗಣೇಶ ಹಬ್ಬದ ದಿನ ಮಾತ್ರ ತುಂಬ ಎನರ್ಜೆಟಿಕ್ ಆಗಿರ್ತಾನೆ. ಇನ್ನು ಹಾಗೆ ನೋಡ್ತಾ ಇರಿ ಅವನು ಓಡಾಡೋದು, ಮಾತಾಡೋದು ಎಲ್ಲ, ಅವನ ಎನರ್ಜಿ ಎಲ್ಲ ಹೇಗಿರುತ್ತೆ ವಿಡಿಯೋಲಿ ಅಂತ ಅಂದ್ಬಿಟ್ಟು. ಇನ್ನು ನನ್ನ ಮಗಳಂತೂ ತೀಟೆ, ಇನ್ನು ಪೂಜೆ ಮಾಡ್ತಾ ಇರಬೇಕಾದ್ರೆ ನಾನು ಗಂಟೆ ಅಲ್ಲಾಡಿಸ್ತೀನಿ ಅಂತ ಅಂದ್ಬಿಟ್ಟು ಅವ್ರ ಅಪ್ಪನ ಹತ್ರ ಈಸ್ಕೊತಾ ಇದ್ಲು. ನಮಗೆ ಏನಂದರೆ ಅವಳು ಆಡ್ಸೋಕೆ ಹೋಗ್ಬಿಟ್ಟು ಮುಖಕ್ಕೆಲ್ಲ ಹೊಡ್ಕೊಂಬಿಟ್ರೆ ಅಂತ ಅಂದ್ಬಿಟ್ಟು ಅವಳು ಆ ಥರನೇ ಆಡ್ಸೋದು ಮುಖದ ಹತ್ರ ತೊಗೊಂಡು. ಸೊ ಹಾಗಾಗಿ ಮುಖಕ್ಕೆ ಹೊಡ್ಕೊಂಬಿಟ್ರೆ ಅಂದ್ಬಿಟ್ಟು ನಾವು ಕೊಡಲ್ಲ. ಇನ್ನು ಹಬ್ಬದ ದಿನ ನನ್ನ ಮಗ್ಳಿಗೆ ಹಿಡಿಯೋದಿದೆಯಲ್ಲ, ಈ ಕಡೆ ನಾವು ಪೂಜೆ ಮಾಡ್ತಾ ಇರ್ತೀವಿ, ಅವಳು ಹೋಗಿ ಕರ್ಜಿಕಾಯಿ ಎತ್ಕೊಂಡು ಎತ್ಕೊಂಡು ಓಡಿ ಬರ್ತಿದ್ದಾಳೆ. ತೆಗ್ದು ಒಳಗಡೆ ಇರೋದು ಕೊಟ್ರು ಬೇಡ, ಅವಳಿಗೆ ದೇವ್ರ ಮುಂದೆ ಇರೋದೇ ಬೇಕು ಅಂತ ಅಂದ್ಬಿಟ್ಟು ನಾವೆಷ್ಟಂತ ಹಿಡಿಯೋಣ, ಇನ್ನು ಮಕ್ಕಳು ಏನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸರಿ ಅಂದ್ಬಿಟ್ಟು ಪೂಜೆ ಆಗಲಿ ಇರು ಕೊಡ್ತೀವಿ ಅಂದ್ಬಿಟ್ಟು ದೇವ್ರ ಹತ್ರ ಇರೋದೇ ಒಂದು ಕೊಟ್ವಿ. ಇನ್ನು ಈವ್ನಿಂಗ್ವರೆಗೂ ಹೋಗೋದು, ಅಲ್ಲಿ ಕೈ ಹಾಕೋದು, ಅವಳನ್ನ ಯಾರನ್ನ ಒಬ್ಬರು ಅಲ್ಲಿ ಇರಲೇಬೇಕು, ಇಲ್ಲ ನಾವೇನನ ಆ ಕಡೆ ಈ ಕಡೆ ಹೋದ್ವಿ ಅಂದರೆ ಕರ್ಜಿಕಾಯಿ ಮಾಯ ಆಲ್ಮೋಸ್ಟ್ ಅವಳ ಕೈಯಲ್ಲಿರುತ್ತೆ. ಇನ್ನು ಒಂದೆರಡು ಕರ್ಜಿಕಾಯಿ ಏನು ಮಾಡಿದ್ಲು ಅಂದರೆ ಕೈಯಲ್ಲಿ ಇಟ್ಕೊಂಡ್ರೆ ವಾಪಸ್ ಇಸ್ಕೊಂಡು ಇಕ್ಬಿಡ್ತಾರೆ ಅಂದ್ಬಿಟ್ಟು ಅಷ್ಟು ಬೇಗ ಎತ್ಕೊಂಡಿದ್ದ ತಕ್ಷಣ ಕಚ್ಬಿಡೋದು ಕರ್ಜಿಕಾಯಿನ, ದೇವ್ರ ಹತ್ರ ಮತ್ತೆ ಇಡಲ್ವಲ್ಲ ಅಂತ ಅಂದ್ಬಿಟ್ಟು ಆ ಥರ ಬೇರೆ ತಲೆ ಉಪಯೋಗಿಸಿದ್ಲು. ಇನ್ನು ಇವ್ರದ್ದು ಎಲ್ಲ ಪೂಜೆ ಎಲ್ಲ ಮುಗೀತು. ಇನ್ನು ನಾನು ಸಹ ಪೂಜೆ ಮಾಡಿ ಹಾಗೆ ತುಪ್ಪದ ಆರತಿ ಬೆಳಗ್ತಾ ಇದ್ದೆ ಗಣೇಶಂಗೆ ಅಂತ ಅಂದ್ಬಿಟ್ಟು. ಇನ್ನು ನಮಗಂತೂ ಹಬ್ಬಗಳಂದರೆ ತುಂಬ ಇಷ್ಟ ಆಗುತ್ತೆ ನಮ್ಮ ಮನೇಲಿ ಮಾಡೋಕ್ಕೆ. ನಮ್ಮ ಸಂತು ಅವ್ರಿಗೂ ಸಹ ಅಷ್ಟೇ. ನಾವಂತೂ ಎಲ್ಲ ಹಬ್ಬನೂ ಆಚರಿಸ್ತೀವಿ, ಈ ಥರ ಒಂದು ಹಬ್ಬ ಮಾಡಲ್ಲ ಅನ್ನೋಂಥದ್ದೇನಿಲ್ಲ. ಹಿಂದೂಗಳ ಹಬ್ಬ ಎಲ್ಲ ಹಬ್ಬನೂ ಮಾಡ್ತೀವಿ. ನಮಗೂ ತುಂಬ ಖುಷಿ ಮನೇಲೆಲ್ಲ ಹಬ್ಬಗಳು ಮಾಡೋದು. ಇವಾಗ ನಾವು ಹಬ್ಬಗಳನ್ನ ಹೇಗೆ ಆಚರಿಸ್ತಾ ಬರ್ತೀವೋ ನಮ್ಮ ಮಕ್ಳಿಗೂ ಸಹ ಹಾಗೆ ಹಬ್ಬಗಳ ಬಗ್ಗೆ ಗೊತ್ತಾಗುತ್ತೆ. ಇನ್ನು ನಾವೇ ನಮ್ಮ ಮನೇಲಿ ಏನೂ ಮಾಡಿಲ್ಲ ಅಂದರೆ ನಮ್ಮ ಮಕ್ಳಿಗೆ ನಾವೇನೂ ಹಬ್ಬಗಳ ಬಗ್ಗೆ, ನಮ್ಮ ಆಚರಣೆ ವಿಚಾರಣೆ ಬಗ್ಗೆ ಏನೂ ಹೇಳ್ಕೊಟ್ಟಂಗೆ ಇರಲ್ಲ. ಹಾಗಾಗಿ ನಾವು ಮೊದಲಿಂದ ನಮ್ಮ ಮನೇಲಿ ದೊಡ್ಡೋರು ಹೇಗೆ ಮಾಡ್ಕೊಂಬಂದಿರ್ತಾರೋ ಹಾಗೆ ನಾವು ಸಹ ನಡೆಸ್ಕೊಂಡು ಹೋಗ್ತೀವಿ. ಹಾಗೆ ನಮ್ಮನ್ನು ನೋಡಿ ನಮ್ಮ ಮಕ್ಕಳು ಸಹ ನಡೆಸ್ಕೊಂಡು ಹೋಗ್ತಾರೆ. ಹಾಗಾಗಿ ನಾವಂತೂ ಎಲ್ಲ ಹಬ್ಬನೂ ಎಲ್ಲ ಅವ್ರಿಗೆ ಅರ್ಥ ಆಗೋ ಥರನೇ ಹೇಳಿ. ಇನ್ನು ನಮ್ಮ ನಕುಲ್ ತುಂಬ ಕ್ವಶನ್ಸ್ ಕೇಳೋದು, ಅದ್ಯಾಕೆ ಮಾಡೋದು ಇದ್ಯಾಕೆ ಮಾಡೋದು ಅಂತ ಅಂದ್ಬಿಟ್ಟು. ಇನ್ನು ಅವನಿಗೂ ಸಹ ಎಲ್ಲ ಹೇಳಿ ಹಾಗೆ ಹಬ್ಬಗಳನ್ನೆಲ್ಲ ಆಚರಿಸ್ತೀವಿ. ಇನ್ನು ಅಕ್ಷತೆ ಅಂತೂ ಬಚ್ಚಿಕ್ಕಿದ್ದಾರೆ ಅಲ್ಲೇ ದೇವ್ರ ಹತ್ರ. ಯಾಕಂದರೆ ನನ್ನ ಮಗಳು ಕೈಗೆ ಸಿಕ್ಕಿದ್ರೆ ತೊಗೊಂಡೋಗಿ ತೊಗೊಂಡೋಗಿ ಹಾಕ್ತಾನೆ ಇರ್ತಾಳೆ, ಖಾಲಿನೇ ಮಾಡಿಬಿಟ್ಟಿರ್ತಾಳೆ.
फोटो दाखव रे.
लय चांगला धरतीस रे, दूर ना धर रे.
झूम ಅಲ್ಲಿ ಬಂದು ಹಿಡಿತಾನೆ. बेबी कुठाला?
ಎಲ್ ಬೇಬಿ.
ಸದಾಶಿವ ಅದೇ ಧ್ಯಾನ ನಿನ್ಗೆ, ಬೇಬಿದೇ ಧ್ಯಾನ. या बघितलं, कापी देणार ಅಂತ म्हटलं तिथं बघ.
देतो तो.
तुमच्या अम्मा एक बी एडिट करून घालायला ना तिथं बघ. ನಮ್ಮ ಪುಟ್ಟ ಗೌರಿ ನೋಡಿ. ಯಾವುದು ಯಾವುದು ಗೇಯ್ತ ಯಾವುದು ಯಾದವಿ
ಸಿರಿ.
ಹಾಯ್ ಸಿರಿ, ಬಾಯ್ ಬಾಯ್. ಇದನ್ನಾದ್ರೆ ಚೆನ್ನಾಗಿ ಮಾಡ್ತೀಯ.
ಇನ್ನು ಹಾಗೆ ಮತ್ತೆ ಈವ್ನಿಂಗಿಂದ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸಂಜೆ ಪೂಜೆ ಮಾಡೋಣ ಅಂತ ಹೇಳ್ಬಿಟ್ಟು ಮಾಡಿದೆ. ಇನ್ನು ಕೆಲವೊಂದು ವೀಡಿಯೋಗಳನ್ನ ನನ್ನ ಮಗನಿಗೆ ಮಾಡು ಅಂತ ಕೊಟ್ಟಿದ್ರೆ ಅವನಂತೂ ಹೆಂಗಂದ್ರೆ ಹಂಗೆ ಹಿಡ್ದಿಕ್ಕಿದ್ದಾನೆ. ಸರಿ ಅಂತ ಅಂದ್ಬಿಟ್ಟು ಈ ವಿಡಿಯೋನ ಮಂಜು ಅಕ್ಕ ಮಾಡ್ತಾಯಿದ್ರು. ನಾನು ಪೂಜೆ ಮಾಡ್ತಾಯಿದ್ದೆ ಸಂಜೆ ಮತ್ತೆ ರೆಡಿ ಆಗಿಬಿಟ್ಟು. ಇನ್ನು ಮಧ್ಯಾಹ್ನ ಎಲ್ಲ ಸ್ವಲ್ಪ ಅಡುಗೆ ಮಾಡ್ತಾಯಿದ್ವಲ್ಲ, ಹಾಗಾಗಿ ಏನೂ ವೀಡಿಯೋ ಮಾಡೋಕ್ಕಾಗಿಲ್ಲ. ನಾನು ಮೋದಕ ಎಲ್ಲ ಮಾಡೋದ್ರಲ್ಲಿ ಸ್ವಲ್ಪ ಬ್ಯುಸಿಯಾಗಿ ಹೋಗಿದ್ದೆ. ಹಾಗಾಗಿ ಮಧ್ಯಾಹ್ನ ಎಲ್ಲ ಏನೂ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಆಗಿಲ್ಲ. ಮತ್ತು ಎಲ್ಲರೂ ಸಹ ಬೆಳಗ್ಗೆ ಬೇಗ ಎದ್ದಿದ್ದರಿಂದ ಹೋಗಿ ರೂಮಲ್ಲೆಲ್ಲ ಮಲ್ಕೊಂಬಿಟ್ಟಿದ್ರು. ಸೈಲೆಂಟಾಗಿತ್ತು ಮನೆ, ಹಾಗಾಗಿ ವೀಡಿಯೋ ಏನೂ ಮಾಡ್ಕೊಂಡಿಲ್ಲ. ಇನ್ನು ಮತ್ತೆ ಈವ್ನಿಂಗಿಂದ ಪೂಜೆ ಮಾಡ್ತಾ ಹಾಗೆ ವೀಡಿಯೋನ ಶುರು ಮಾಡ್ಕೊಂಡಿದ್ವಿ. ಇನ್ನು ನಾನು ಪೂಜೆ ಮಾಡ್ತಾಯಿದ್ರೆ ಈ ಕಡೆ ನಮ್ಮ ಸಂತೂರು ಅವರು ಲೈಟಿಂಗ್ಸ್ ಅರೇಂಜ್ ಮಾಡ್ತಾಯಿದ್ರು. ಇನ್ನು ಈವ್ನಿಂಗ್ ಅಲ್ವಾ, ಸ್ವಲ್ಪ ಲೈಟ್ಗಳೆಲ್ಲ ಇದೆ ಮನೇಲೇ ಇದೆ, ಅದನ್ನೆಲ್ಲ ಅರೇಂಜ್ ಮಾಡ್ತಾಯಿದ್ರು, ಯಾವ ಕಡೆಯಿಂದ ಇಟ್ಟರೆ ಹೇಗೆ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ಇನ್ನು ಆಗಲೇ ಟಿವಿನೂ ಸಹ ಎತ್ಬಿಟ್ಟು ಟಿವಿ ಸ್ಟ್ಯಾಂಡ್ ಮೇಲೆ ಇಟ್ಟಿರೋದ್ರಿಂದ ಟಿವಿನ ಎತ್ತಿಟ್ಬಿಟ್ಟಿದ್ವಿ. ಇನ್ನು ಟಿವಿನೂ ಇರಲಿಲ್ವಲ್ಲ, ಸೊ ಹಾಗಾಗಿ ಹೋಮ್ ಥಿಯೇಟ್ರಲ್ಲೇ ಹಾಕಿಬಿಟ್ಟು ಸಾಂಗ್ಸ್ನ, ದೇವ್ರ ಸಾಂಗ್ಸ್ನ ಪೂಜೆ ಮಾಡಬೇಕಾದ್ರೆ, ಅದು ಆಲ್ಮೋಸ್ಟ್ ನಮ್ಮ ಮನೇಲಿ ಪೂಜೆ ಮಾಡಬೇಕಾದ್ರೆಲ್ಲ ದೇವ್ರ ಹಾಡುಗಳೇ ಓಡ್ತಾ ಇರುತ್ತೆ. ಹಾಗಾಗಿ ಇಲ್ಲಿ ವಿಡಿಯೋನ ಸಹ ಪೂರ್ತಿ ಹಾಕೋಕ್ಕಾಗಿಲ್ಲ, ಸ್ವಲ್ಪ ಕಾಪಿರೈಟ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ಸ್ವಲ್ಪ ಮಾತ್ರ ಹಾಕಿ ಮತ್ತೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಇನ್ನು ನಾನು ಪೂಜೆ ಮಾಡ್ತಾಯಿದ್ರೆ ಮಂಜು ಅಕ್ಕನೂ ಸಹ ವೀಡಿಯೋ ಮಾಡ್ತಾಯಿದ್ರು. ಪಾಪ ಅವರು ಫೇಸ್ ವಾಶ್ ಮಾಡ್ಕೊಂಬರೋಕ್ಕೆ ಅಂದ್ಬಿಟ್ಟು ಹೋಯ್ತಾ ಇದ್ದವರು ವೀಡಿಯೋ ಮಾಡ್ತಾಯಿದ್ರು. ಇನ್ನು ನಮ್ಮ ನಕುಲಂತೂ ಎಲ್ಲ ಸೊಟ್ಟ ಹಿಡಿತಾನೆ ಅಂತ ಅಂದ್ಬಿಟ್ಟು ಎಲ್ಲ ಅವರೇ ವೀಡಿಯೋ ಮಾಡ್ತಾಯಿದ್ರು. ಇನ್ನು ಅವ್ರು ವೀಡಿಯೋ ಮಾಡ್ತಿದ್ದಾರಲ್ಲ ಅಂತ ಅಂದ್ಬಿಟ್ಟು ಇವನು ನೋಡಿ ಎಷ್ಟು ಸ್ಟೈಲಾಗಿ ಜೋಬಲ್ ಕೈ ಹಾಕ್ಕೊಂಡು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ವೀಡಿಯೋಗೆ ಅಡ್ಡ ಬರ್ತಾ ಇದ್ದ. ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಅರಿಶಿನ ಕುಂಕುಮಕ್ಕೆಲ್ಲ ಹೋಗಿ ಬರೋ ಅಷ್ಟೊತ್ತಿಗೆ ನೈಟೇ ಆಗೋಯ್ತು, 9 ಗಂಟೆ ಅಷ್ಟು. ಇನ್ನು ಒಬ್ಬಟ್ಟು ಸಹ ಮಾಡಿದ್ವಲ್ಲ, ಹಾಗಾಗಿ ಇನ್ನು ಊಟ ಮಾಡ್ತಾ ಬಿಸಿ ಬಿಸಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮತ್ತೆ ಎತ್ತಿಕ್ಕಿದ್ವಿ. ಇನ್ನು ಇವಾಗ ಒಬ್ಬಟ್ಟುಗಳನ್ನೆಲ್ಲ ಮಾಡಿ ಡ್ರೆಸ್ಸೆಲ್ಲ ಚೇಂಜ್ ಮಾಡಿ, ಇನ್ನೇನು ಗಣೇಶ ಪೂಜೆ ಎಲ್ಲ ಆಗೋಯ್ತಲ್ಲ, ಗಣೇಶ ಎತ್ತೋದಷ್ಟೇ ಬಾಕಿ ಇರೋದು ಅಂತ ಅಂದ್ಬಿಟ್ಟು, ಇನ್ನು ಸ್ಯಾರಿ ಎಲ್ಲ ಎಣ್ಣೆ ಆಗೋಗುತ್ತೆ ಅಂದ್ಬಿಟ್ಟು ಇಬ್ಬರೂ ಸಹ ಸ್ಯಾರಿನ ಚೇಂಜ್ ಮಾಡಿ ನೈಟ್ ಡ್ರೆಸ್ ಹಾಕ್ಕೊಂಡು ಇವಾಗ ಅಡುಗೆ ಮನೆಗೆ ಬಂದಿದ್ದೀವಿ. ಮಧ್ಯಾಹ್ನನೂ ಸಹ ಹಾಗೆ ಮಾರ್ನಿಂಗ್ ಪೂಜೆ ಮಾಡಬೇಕಾದ್ರೆ ಸ್ಯಾರಿ ಹಾಕ್ಕೊಂಡು ಮತ್ತು ಈವ್ನಿಂಗ್ ರೆಡಿಯಾಗಿ ಮತ್ತೆ ನೈಟ್ ಡ್ರೆಸ್ ಹಾಕ್ಕೊಂಡು ಅಡುಗೆ ಮನೆಗೆ ಬಂದ್ವಿ.
ಜೈ.
ಗಣೇಶ ಬಂದ.
ಜಾರೆ ಕಾಯಿ ಕಡುಬು ತಿಂದ.
ಚಿಕ್ಕೆರೆ ಬಿದ್ದ.
ದೊಡ್ಡಕೆರೆಲೆದ್ದ.
ಶ್ರೀ ಗಣಪತಿಗೆ
ಜೈ. ಜೈ.
ಗಣಪತಿ ಬಪ್ಪ.
ಮೋರಿಯ.
ಮಂಗಲ ಮೂರ್ತಿ.
ಮೋರಿಯ.
ಶ್ರೀ ಗಣಪತಿಗೆ.
ಜೈ.
ಶ್ರೀ ಗಣಪತಿಗೆ.
ಜೈ.
ಗಣಪತಿ ಬಪ್ಪ.
ಮೋರಿಯ.
ಉಂಡಿಲ್ಲ ನೋಡು.
ಆ?
ಉಂಡಿಲ್ಲ.
ಮಂಗಲ ಮೂರ್ತಿ.
ಮೋರಿಯ.
ಶ್ರೀ ಗಣಪತಿಗೆ, ಶ್ರೀ ಗಣಪತಿಗೆ.
ಜೈ.
Twinkle twinkle little star, ನಮ್ ಗಣೇಶ
ಸೂಪರ್ ಸ್ಟಾರ್. ನಮ್ ಗಣೇಶ ಸೂಪರ್ ಸ್ಟಾರ್. ಯಾವ್ದು ಬುರ? ಏಯ್ ಚಲ್ರವ್ರ. ಜೈ ಜೈ.
ಶ್ರೀ ಗಣಪತಿಗೆ
ಜೈ. ಮೋರಿಯ ಮೋರಿಯ. ಏಯ್ ಚಲ್ ಬ್ರುನೋ, ಚಲೋ. ಜೈ.
ಶ್ರೀ ಗಣಪತಿಗೆ.
ಜೈ ಜೈ. ಏಯ್ ಚಲ್ ಬ್ರೂನೋ.
ಕೀ ಕೊಡು. ಏಯ್, ಕೀ ಕೊಡು.
ಶ್ರೀ ಗಣಪತಿಗೆ.
ಜೈ. ಏ ಕುತ್ರ.
ಗಣಪತಿ ಬಪ್ಪ.
ಮೋರಿಯ.
Twinkle twinkle little star.
ನಮ್ ಗಣೇಶ ಸೂಪರ್ ಸ್ಟಾರ್.
ಎಲ್ಲಿ?
ಜೈ ಜೈ ಜೈ. ಸೊಂಬೂರು ಬರ್ರೆ ತಿಗಣ್ಣ ಚೋಡ್ರೆ ತಿಗಣ್ಣ ಒಂದ್ ಚೋಡ್. ಜೈ ಮೋರಿಯಾ.
ಇನ್ನು ಹಾಗೆ ಗಣೇಶನ ಇಲ್ಲೇ ಗಾಡಿ ನಿಲ್ಲಿಸಿರ್ತಾರೆ ಸರ್ಕಲಲ್ಲಿ, ಅಲ್ಲೋಗಿ ಬಿಟ್ಬಿಟ್ಟು ಬಂದ್ವಿ. ಪ್ರತಿ ವರ್ಷ ಮೇಲೆ ಬಿಡ್ತಾ ಇದ್ದಿದ್ದು, ಈ ಸತಿ ಬೇಡ ಮಕ್ಕಳೆಲ್ಲ ನೀರಲ್ಲಿ ಆಟ ಆಡ್ತಾರೆ ಅಂತ ಅಂದ್ಬಿಟ್ಟು ಅಲ್ಲೇ ಬಿಟ್ವಿ. ಇನ್ನು ಹಾಗೆ ಈ ಪ್ರಸಾದ ಅಂತೂ ಎಷ್ಟು ಫೇವ್ರೇಟ್ ಅಂದರೆ, ಎಲ್ಲ ಏನೇನು ಇಟ್ಟಿರ್ತೀವಿ ದೇವ್ರ ಮುಂದೆ, ತಿಂಡಿ, ಹಣ್ಣುಗಳು, ಆಮೇಲೆ ಉಸ್ಲಿ ಎಲ್ಲನೂ ಮಿಕ್ಸ್ ಮಾಡಿಬಿಟ್ಟು ಮಾಡೋ ಪ್ರಸಾದ. ಇದಕ್ಕಂತೂ ವರ್ಷಕ್ಕೊಂದ್ಸತಿ ಕಾಯ್ತಾನೆ ಇರ್ತೀವಿ ಈ ಪ್ರಸಾದಗೆ. ಇದಂತೂ ತುಂಬ ಇಷ್ಟ ನಮಗೆ. ಇನ್ನು ಹಾಗೆ ಇದು ನಮ್ಮ ಮನೆ ಗಣೇಶ ಹಬ್ಬದ ವಿಡಿಯೋ ಆಗಿತ್ತು. ಹಾಗೆ ಯಾರೆಲ್ಲ ಲಾಸ್ಟ್ವರೆಗೂ ವಿಡಿಯೋನ ನೋಡಿ ಸಪೋರ್ಟ್ ಮಾಡ್ತಾ ಇದ್ದೀರಾ, thank you for watching. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ